Let's go.
China ಮೇಲೆ ಶೇ ಪಾಯಿಂಟ್ ಒಂದು ಸೊನ್ನೆ ನಾಲ್ಕು ರಷ್ಟು ಸುಂಕ, ನಾ ಕೊಡೆ, ನೀ ಬಿಡೆ ಆಟದಲ್ಲಿ ಹೆಚ್ಚಿದ ಜಗತ್ತಿನ ಆತಂಕ. ಅಮೆರಿಕದ ಹೊಸ ಸುಂಕ ನೀತಿಯು ಜಾಗತಿಕ ಆರ್ಥಿಕತೆ ಮೇಲೆ ಕಾರ್ಮೋಡ ಕವಿಯುವಂತೆ ಮಾಡಿದೆ. ಡೊನಾಲ್ಡ್ ಟ್ರಂಪ್ ಅವರ ಹಠಮಾರಿ ಧೋರಣೆ ಜಾಗತಿಕ ಮಾರುಕಟ್ಟೆಗಳು ಕಂಪಿಸುವಂತೆ ಮಾಡಿದೆ. ಈ ಮಧ್ಯೆ ಚೀನಾ ಮೇಲೆ ಶೇ. ನೂರ ನಾಲ್ಕು ರಷ್ಟು ಸುಂಕ ವಿಧಿಸುವ ಮೂಲಕ ಡೊನಾಲ್ಡ್ ಟ್ರಂಪ್ ಈ ಸುಂಕ ಸಮರವನ್ನು ಉತ್ತುಂಗಕ್ಕೆ ಕೊಂಡೊಯ್ದಿದ್ದಾರೆ. ಅಮೆರಿಕ-ಚೀನಾದ ನಡುವಿನ ಈ ಪ್ರತಿಷ್ಠೆಯ ಗುದ್ದಾಟ ಜಗತ್ತಿನ ಆತಂಕವನ್ನು ಮತ್ತಷ್ಟು ಹೆಚ್ಚಿಸಿದೆ. ಒಟ್ಟು ಶೇ. ನೂರ ನಾಲ್ಕು ರಷ್ಟು ಸುಂಕದ ಹೊಡೆತಕ್ಕೆ ಚೀನಾ ಹೇಗೆ ಪ್ರತಿಕ್ರಿಯಿಸಲಿದೆ ಕಾದು ನೋಡಬೇಕಿದೆ. ವಾಣಿಜ್ಯ ಸಮರವನ್ನು ತಮ್ಮ ಪ್ರತಿಷ್ಠೆಯನ್ನಾಗಿ ಮಾಡಿಕೊಂಡಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಹೇಗಾದರೂ ಸರಿ, ಈ ವಾಣಿಜ್ಯ ಯುದ್ಧವನ್ನು ಗೆಲ್ಲಲೇಬೇಕು ಎಂದು ಹಠ ತೊಟ್ಟಿದ್ದಾರೆ. ಇದಕ್ಕಾಗಿ ಜಗತ್ತು ಇದುವರೆಗೂ ಕಂಡು ಕೇಳರಿಯದ ಸುಂಕಗಳನ್ನು ಜಾರಿ ಮಾಡಿತ್ತಿರುವ ಟ್ರಂಪ್ ಅವರಿಗೆ, ವಾಣಿಜ್ಯ ಯುದ್ಧ ಅಸಲಿ ಯುದ್ಧವಾಗಿ ಬದಲಾದರೆ ಏನು ಎಂಬ ಆತಂಕವೇ ಇಲ್ಲವಾಗಿದೆ. ನೀತಿಯು ಅನ್ಯ ರಾಷ್ಟ್ರಗಳಿಗಿಂತ ಚೀನಾವನ್ನು ಹೆಚ್ಚು ಟಾರ್ಗೆಟ್ ಮಾಡಿದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದೀಗ ಚೀನಾ ಮೇಲೆ ಹೊಸ ತೆರಿಗೆಯನ್ನು ಘೋಷಣೆ ಮಾಡಿದ್ದಾರೆ. ಚೀನಾ ಸರಕುಗಳ ಮೇಲೆ ಬರೋಬ್ಬರಿ ಶೇ ಪಾಯಿಂಟ್ ಒಂದು ಸೊನ್ನೆ ನಾಲ್ಕು ರಷ್ಟು ಸುಂಕಗಳನ್ನು ವಿಧಿಸಿ ಟ್ರಂಪ್ ಆದೇಶ ಹೊರಡಿಸಿದ್ದಾರೆ. ಅಮೆರಿಕದ ಸುಂಕ ನೀತಿಗಳಿಗೆ ಸಡ್ಡು ಹೊಡೆದಿರುವ ಚೀನಾ, ಅಮೆರಿಕದ ಸುಂಕಗಳಿಗೆ ಪ್ರತಿಯಾಗಿ ಆ ದೇಶದ ವಸ್ತುಗಳ ಮೇಲೆ ಶೇ. ಮೂವತ್ನಾಲ್ಕು ರಷ್ಟು ತೆರಿಗೆ ವಿಧಿಸಿತ್ತು. ಇದನ್ನು ವಾಪಸ್ ಪಡೆಯಲು ಟ್ರಂಪ್ ಇಪ್ಪತ್ನಾಲ್ಕು ಗಂಟೆಗಳ ಗಡುವು ನೀಡಿದ್ದರು. ಆದರೆ ಚೀನಾ ಇದಕ್ಕೆ ಒಪ್ಪಲಿಲ್ಲ. ಹೀಗಾಗಿ ಅಮೆರಿಕ ಇದೀಗ ಚೀನಾ ಮೇಲೆ ಒಟ್ಟು ಶೇ ಪಾಯಿಂಟ್ ಒಂದು ಸೊನ್ನೆ ನಾಲ್ಕು ರಷ್ಟು ತೆರಿಗೆ ವಿಧಿಸುವ ಘೋಷಣೆ ಮಾಡಿದೆ. ಇದು ಅಮೆರಿಕ ಮತ್ತು ಚೀನಾ ನಡುವಿನ ವ್ಯಾಪಾರ ಸಮರವನ್ನು ಮತ್ತಷ್ಟು ತೀವ್ರಗೊಳಿಸಿದೆ. ವರೆಗೆ ಅಮೆರಿಕ ಚೀನಾ ಮೇಲೆ ಶೇ. ಹತ್ತು ರಷ್ಟು ತೆರಿಗೆ ವಿಧಿಸುತ್ತಿತ್ತು. ಆದರೆ ಚೀನಾ ಅಮೆರಿಕದ ವಸ್ತುಗಳ ಮೇಲೆ ಹೆಚ್ಚಿನ ತೆರಿಗೆ ವಿಧಿಸುತ್ತಿದೆ ಎಂದು ಟ್ರಂಪ್ ವಸ್ತುಗಳ ಮೇಲೆ ಹೆಚ್ಚಿನ ತೆರಿಗೆ ವಿಧಿಸುತ್ತಿದೆ ಎಂದು ಟ್ರಂಪ್ ಆರೋಪಿಸಿದ್ದರು. ಇದರಿಂದ ಅಮೆರಿಕದ ಆರ್ಥಿಕತೆಗೆ ನಷ್ಟವಾಗುತ್ತಿದೆ ಎಂದು ಆರೋಪಿಸಿದ್ದ ಅಧ್ಯಕ್ಷರು, ಚೀನಾ ಮೇಲೆ ಅಧಿಕ ತೆರಿಗೆ ವಿಧಿಸುವ ಮೂಲಕ ಡ್ರ್ಯಾಗನ್ ರಾಷ್ಟ್ರವನ್ನು ವ್ಯಾಪಾರ ಯುದ್ಧದ ಮೈದಾನಕ್ಕೆ ತಳ್ಳಿದ್ದಾರೆ.
ಮಾಡಿದ ಸುಂಕ ನೀತಿ ಅನ್ವಯ ಚೀನಾ ಮೇಲೆ ಅಮೆರಿಕವು ಶೇ. ಐವತ್ನಾಲ್ಕು ರಷ್ಟು ತೆರಿಗೆ ವಿಧಿಸಿತ್ತು. ಇದಕ್ಕೆ ಪ್ರತಿಯಾಗಿ ಚೀನಾ ಕೂಡ ಅಮೆರಿಕದ ವಸ್ತುಗಳ ಮೇಲೆ ಶೇ ಪಾಯಿಂಟ್ ಮೂರು ನಾಲ್ಕು ರಷ್ಟು ತೆರಿಗೆ ವಿಧಿಸಿತು. ಇದನ್ನು ಹಿಂಪಡೆಯುವಂತೆ ಚೀನಾಗೆ ಡೊನಾಲ್ಡ್ ಟ್ರಂಪ್ ಅವರು ನೀಡಿದ್ದ ಇಪ್ಪತ್ನಾಲ್ಕು ಗಂಟೆಗಳ ಗಡುವು ಮುಗಿದಿರುವುದರಿಂದ, ಚೀನಾ.